ಯುವ ಜನರು ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳನ್ನು ಮೈಗೂಡಿಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು ಎಂದು ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಕರೆ ನೀಡಿದರು. ಅವರು ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಗ್ರಾಮದಲ್ಲಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಆಯೋಜಿಸಿರುವ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ಶ್ರಮದಾನ ಶಿಬಿರದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಯುವ ಶಕ್ತಿಯು ಅತ್ಯಂತ ಬಲಿಷ್ಠವಾದ ಶಕ್ತಿಯಾಗಿದೆ. ಯುವ ಜನರು ತಮ್ಮಲ್ಲಿನ ಕೀಳರಿಮೆಯನ್ನು ಅಳಿಸಿ ಹಾಕಿ ಆತ್ಮವಿಶ್ವಾಸದಿಂದ ಮುನ್ನಡೆದು ಸಾಧನೆ ಮಾಡಬೇಕು. ತಮ್ಮ ಶ್ರಮದ ದುಡಿಮೆಯ ಮೂಲಕ ಜನರಿಗೆ ತಿನ್ನಲು ಅನ್ನವನ್ನು ಬೆಳೆದು ಕೊಡುತ್ತಿರುವ ರೈತರು ಹಾಗೂ ನಿಮ್ಮನ್ನು ಕಷ್ಟಪಟ್ಟು ಸಾಕಿ ಸಲಹಿದ ತಂದೆ ತಾಯಿಗಳು ಮತ್ತು ಗುರು ಹಿರಿಯರ ಬಗ್ಗೆ ಭಕ್ತಿ ಭಾವ ಹೊಂದಬೇಕು. ಯುವ ಜನರು ಕಷ್ಟಪಟ್ಟು ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಯ ಮೂಲಕ ಸಾಧನೆ ಮಾಡುವ ಜೊತೆಗೆ ದೇಶವನ್ನು ಸುಭದ್ರವಾಗಿ ಕಟ್ಟುವ ಕಾಯಕದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು. ದೇಶಪ್ರೇಮ ಹಾಗೂ ಅನ್ಯಾಯದ ವಿರುದ್ಧ ಹೋರಾಟ ನಡೆಸುವ ಮನೋಭಾವನೆ ಮೈಗೂಡಿಸಿಕೊಂಡು ಬದಲಾವಣೆಯ ದಿಕ್ಕಿನಲ್ಲಿ ಹೆಜ್ಜೆ ಹಾಕಬೇಕು ಎಂದು ನಾರಾಯಣಗೌಡ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಜವರಾಯಿಗೌಡ ಮಾತನಾಡಿ, ಹೇಮಾವತಿ ನದಿಯ ನೀರನ್ನು ಬಳಸಿಕೊಂಡು ಹಲವಾರು ಏತ ನೀರಾವರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಕೆರೆ ಕಟ್ಟೆಗಳು ತುಂಬಲು ಅಭಿನವ ಭಗೀರಥನಂತೆ ಕೆಲಸ ಮಾಡಿರುವ ನಾರಾಯಣಗೌಡ ಅವರು ರಾಜ್ಯದ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಸಮಗ್ರವಾದ ಅಭಿವೃದ್ಧಿಗೆ ಸಾವಿರಾರು ಕೋಟಿ ರೂಪಾಯಿ ವಿಶೇಷ ಅನುದಾನ ತಂದು ಇತಿಹಾಸ ನಿರ್ಮಿಸಿದ್ದಾರೆ. ತಾಲೂಕಿನ ಜನತೆಗೆ ನಾರಾಯಣಗೌಡರ ತೂಕ ಮತ್ತು ಬೆಲೆಯು ಈಗ ಅರ್ಥವಾಗುತ್ತಿದೆ. ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮ ಜೀವಿತವನ್ನೇ ಮುಡುಪಾಗಿಟ್ಟಿರುವ ನಾರಾಯಣಗೌಡ ರಾಜಕೀಯ ರಂಗದ ಬೆಳ್ಳಿ ಚುಕ್ಕಿಯಾಗಿದ್ದಾರೆ. ತಾಲೂಕಿನ ಯುವಜನರು ಗೌಡರ ಕೈ ಹಿಡಿದು ಮುನ್ನಡೆಸಿ ಶಕ್ತಿ ತುಂಬುವ ಮೂಲಕ ಜನಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಜವರಾಯಿಗೌಡ ಮನವಿ ಮಾಡಿದರು. ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಜಗದೀಶ್, ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ, ಬಿಜೆಪಿ ನೇಕಾರ ಪ್ರಕೋಷ್ಠ ಜಿಲ್ಲಾ ಅಧ್ಯಕ್ಷ ಬಿಗ್ ಬಾಸ್ ಮೋಹನ್, ಪ್ರಥಮ ದರ್ಜೆ ಗುತ್ತಿಗೆದಾರ ಪುಟ್ಟರಾಜು, ಸಚಿನ್, ದಯಾನಂದ, ಶಿಬಿರಾಧಿಕಾರಿಗಳಾದ ಪುಟ್ಟರಾಜು ಮತ್ತಿತರರು ಉಪಸ್ಥಿತರಿದ್ದರು. ವರದಿ doctor KR Neelakantha, NKS TV4, Krishnarajpet.
ये बैठ जाओ, बड़े बड़े सावधान।
ವಿದ್ಯಾನಿಲಯ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸರ್ಕಾರಿ ಪ್ರಥಮ ಇವರ ಸಂಯುಕ್ತಾಶ್ರಯದಿಂದ ದಿನಾಂಕ 15-4-2025ರಿಂದ ದಿನಾಂಕ 21-4-2025ರವರೆಗೆ ವಾರ್ಷಿಕ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರವಾಗಿದ್ದು, ಕೆಆರ್ಪೇಟೆ ತಾಲೂಕಿನ ಬೂಕಿನಕೆರೆ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಂದು ಶಿಬಿರದ ನಾಲ್ಕನೇ ದಿನವಾಗಿದ್ದು, ಈ ದಿನದ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರಿಗೂ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಶ್ರೀನಿವಾಸನೇ ಚಕ್ರಭೂಷಿತನೇ ಆತ್ಮಾಯ ದೇವಾಯ ಆರಾಧನೆ ಶ್ರೀಕಾರನೇ ಶ್ರೀನಿವಾಸನೇ ಆಗಿ ಬಂದರೆ ಕಾಯೋ ನೀಲಾಂಬರ.
ಇದೆ ಮಕ್ಕಳೇ, ನಮ್ದು ಅರೆಭುವನಹಳ್ಳಿ ಸರ್. ಬಳ್ಳೆಕೆರೆ ಏರಿ ಮೇಲೆ ಬರ್ಬೇಕಾದ್ರೆ ನನ್ನ ಬೈಕ್ನ ಹಿಂದೆ ಒಬ್ಬ ಕೂತಿದ್ದ ನಮ್ಮೂರ್ನನು, ರವಿ ಅಂತ. ಅವನೇನ್ ಹೇಳ್ದ ಅಂತಂದ್ರೆ, ಅಲ್ಲಿ ಬಂದು ನೀರು ಏತ ನೀರಾವರಿ ನೀರು ಬಳ್ಳೆಕೆರೆ ಕೆರೆಗೆ ಬೀಳ್ತಾ ಇತ್ತು. ಆ ನೀರ್ನ ನೋಡ್ಬಿಟ್ಟು ಒಬ್ಬ ರೈತ ನನ್ನ ಹಿಂದೆ ಕೂತವನು, ಅವನೇನ್ ಹೇಳ್ದ ಅಂತಂದ್ರೆ, ಅಣ್ಣ ನಾವು ಮೋಸ ಮಾಡ್ಬಿಟ್ವಿ ಅಂತ ಅಂದ. ಯಾಕು ಅಂದ್ರೆ ಇಷ್ಟೆಲ್ಲ ಕೆಲಸ ಮಾಡೋರೆ ಇವತ್ತು ನಮ್ಮ ಬೋರ್ವೆಲ್ಗಳ ಬಿಡವು, ಆದ್ರೆ ಇಂತಹ ಏತ ನೀರಾವರಿ ರೋಡ್ಗಳು, ಅದ್ಭುತವಾದಂತಹ ರೋಡ್ಗಳು, ಪ್ರತಿಯೊಂದು ಕೆಲಸವನ್ನು ತಮ್ಮ ಶಕ್ತಿ ಮೀರಿ ಮಾಡಿದಂಥ ಒಬ್ಬ ಪುಣ್ಯಾತ್ಮನಿಗೆ ನಾವು ಮೋಸ ಮಾಡಿದ್ವಿ ಅಂತ ಒಬ್ಬ ರೈತ ಹೇಳಿದ ಮಾತು. ಆ ಥರ ಅಭಿವೃದ್ಧಿ ಕೆಲಸಗಳನ್ನ ಅತ್ಯಂತ ಸಂಕಲ್ಪ ಶಕ್ತಿಯಿಂದ ಮಾಡಿದಂಥವರು ನಮ್ಮ ಕೇರ್ಪೇಟೆ ಕ್ಷೇತ್ರದ ಮಾಜಿ ಸಚಿವರಾದಂತಹ ಪ್ರೀತಿಯ ನಾರಾಯಣಗೌಡರು. ಮಕ್ಕಳೇ, ಅವ್ರ ಬಗ್ಗೆ ಪದಗಳಲ್ಲಿ ಈ ಸೂರ್ಯನನ್ನೇ ನುಂಗಬಲ್ಲ ಅಂತ ಸಾಮರ್ಥ್ಯ ಇತ್ತಂತೆ, ಆದ್ರೆ ಸೂರ್ಯನನ್ನ ಆರಾಧನೆ ಮಾಡ್ತಾ ಇದ್ದಂತೆ. ಮತ್ತೆ ಒಂದು ಬೆಟ್ಟವನ್ನೇ ಹೊತ್ಕೊಂಡು ಬರೋ ಶಕ್ತಿ ಇತ್ತಂತೆ ಹನುಮನಿಗೆ, ಆದ್ರೆ ಶ್ರೀರಾಮನ ಮುಂದೆ ಆತ ಮಂಡಿಯೂರಿದ್ದ. ಅಷ್ಟು ಶಕ್ತಿ ಇದ್ರೂ ಕೂಡ ಶ್ರೀರಾಮನ್ಗೇನು ಆದವನು ಬಂಟನಾದ ಅಲ್ವಾ. ಮತ್ತೆ ಬ್ರಹ್ಮಾಸ್ತ್ರವನ್ನೇ ಛೇದಿಸಬಲ್ಲಂತ ಶಕ್ತಿ ಹನುಮನ್ಗಿದ್ರು ಕೂಡ ಆತ ಏನ್ ಮಾಡ್ದ, ಬ್ರಹ್ಮನ ಆರಾಧಕನಾದ. ಹಾಗೆ ಅಂತ ಅದ್ಭುತವಾದಂತ ಶಕ್ತಿ ಇದ್ರೂ ಕೂಡ ಮೌನ ತಪಸ್ವಿಯಂತೆ, ತಪಸ್ವಿಯ ರೀತಿ.
ಈ ಕಡೆ ನೋಡಿ ಮೋಹನ್.
ಸರ್ಕಾರ ಕೊಡ್ತಾ ಇದೆ, ಅವಾಗ ಕೊಡ್ತಿರ್ಲಿಲ್ಲ. ಅದನ್ನು ಕೊಡ್ತಾ ಕೊಡ್ತಾ ನೋಡಿದ್ರೆ ಚಿಕ್ಕ ಚಿಕ್ಕ ಊಟ ಕೊಡ್ತದೆ ಸರ್ಕಾರ, ತಟ್ಟೆಲಿ ಊಟ ಇಲ್ಲ. ಎಷ್ಟೋ ಮಕ್ಳುಗಳು ಸೌಲಭ್ಯ ಇರೋರು ಕೊಟ್ಟಿರ್ತಾರೆ. ಆಮೇಲೆ ಎಷ್ಟೋ ಮಕ್ಳುಗಳು ಹಾಳು ಮಾಡು ಹೊರಟೋಗ್ತಾರೆ, ಮನೆಗೆ ಹೋಗಿ ಎಲ್ಲರೂ ಇಟ್ಬಿಟ್ಟು ಹೊರಟೋಗ್ತಾರೆ. ಆವಾಗ ಏನಾಗ್ತಾ ಇತ್ತು, ನಾನು ಇದೆಲ್ಲ ದೊಡ್ಡವರ ನೇತೃತ್ವದಲ್ಲಿ ಹೋಗಿ ಇದು ಮಾಡಿದಾಗ ಪೇಪರ್ನಲ್ಲಿ ಮಕ್ಕಳುಗಳು ಊಟನ ತಿಂತಾಯಿದ್ರು. ಚಿಕ್ಕ ಮಗು ಮೇಲೆ ಒಂದ ಮಾಡ್ತಾ ಇದೆ, ಹರಿದು ಬರ್ತಾ ಇದೆ. ಆವಾಗಲೇ ನಾನು ರಾಜಸ್ಥಾನ ಗುಜರಾತ್ಗೆ ಹೋಗಿ 4 ಲಾರಿ ತಟ್ಟೆ ಲೋಟಗಳಂತಂದು ಇಡೀ ತಾಲೂಕು ಹಂಚುವಂಥ ಭಾಗ್ಯ ನನಗೆ ಸಿಕ್ತು ಅಂತ ಅಲ್ಲಿಂದ ಶುರುವಾಯಿತು ನನ್ನ ಲೈಫ್ KR ಪೇಟೆ ಸೇವೆ. ನಾನೇನು ರಾಜಕಾರಣಕ್ಕೆ ಬರಬೇಕು ಅಂತ ಬಂದವನೇನಲ್ಲ.
ರಾಜ್ಯದ ಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ನಾರಾಯಣ್ ಭಟ್ ಸರ್ ಅವರೇ, ಮತ್ತು ಪತ್ರಕರ್ತರು, ಒಳ್ಳೆಯ ವಾಗ್ಮಿಗಳಾದಂಥ ನೀಲ್ಕಂಠ ಅವರೇ, ನಮ್ಮ ಮಂಡ್ಯದ ನಮ್ಮ BJP ಪಕ್ಷದ ಮುಖಂಡರು ಆದಂಥ ಸನ್ಮಾನ್ಯ ಮೋಹನ್ ರವರೇ, ನಮ್ಮ ಸಾಹೇಬರ ಬಹಳ ಆತ್ಮೀಯರಾದಂಥ, ಆತ್ಮೀಯರು ಅಂತ ಅಂದ್ಕೊಳ್ತೀನಿ ನಾನು, ಆತ್ಮೀಯರಂಥ ದಯಾನಂದ್ ಅವರೇ, ಸಚಿವರೇ, ಎಲ್ಲ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲರು, ಎಲ್ಲ ಅಧ್ಯಾಪಕ ವೃಂದದವರೇ, ಮತ್ತು ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಬಹುಶಃ ವಿದ್ಯಾರ್ಥಿ ದೆಸೆಯಲ್ಲಿ ಏನು ನಾವು ಆಟ ಪಾಠ ಅಷ್ಟೇ ಬಹಳ ಮುಖ್ಯ ಅಲ್ಲ, ಸಾಮಾಜಿಕ ಕಾಳಜಿಯನ್ನು, ಈ ಸಮಾಜದ ಆಗು ಹೋಗುಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಇಂಥ ಕಾರ್ಯಕ್ರಮ ಬಹಳ ಅಗತ್ಯ.
ಮೋಹನ್ ದಯಾನಂದ್ ಅವರು.
ಇವತ್ತು ತಾವೆಲ್ಲ ಯಾವ್ಯಾವುದೋ ಗ್ರಾಮಗಳಲ್ಲಿ ಹುಟ್ಟಿ ಬೆಳೆದು ಇವತ್ತು KR ಪೇಟೆಯ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಮಹಿಳಾ ವಿದ್ಯಾರ್ಥಿಗಳು ಮತ್ತು ನಮ್ಮ ಯುವಕ ಮಿತ್ರರು ಎಲ್ಲರೂ ಇವತ್ತಿನ ಈ NSSC camp ಮುಖಾಂತರ ಹಳ್ಳಿಗಳಿಗೆ ಬಂದು ಹಳ್ಳಿಯ ಸಮಸ್ಯೆ
ಇಲ್ಲ ಪೂರಾ ಫೋರನ್ ಬಿಡಲಿಲ್ಲ ಸರ್, ಕರ್ಸ್ಕೊಂಡ್ಬಿಟ್ಟೆ. ಇಲ್ಲಿ ಅದನ್ನ ಒಂದು ಶಕ್ತಿಯನ್ನು ತುಂಬಲಿ ಅಂತ. ಇಲ್ಲ ಪೂರಾ ಫೋರನ್ ಬಿಡಲಿಲ್ಲ ಸರ್, ಕರ್ಸ್ಕೊಂಡ್ಬಿಟ್ಟೆ. ಇಲ್ಲಿ ಅದನ್ನ ಒಂದು ಶಕ್ತಿಯನ್ನು ತುಂಬಲಿ ಅಂತ.
ಧನ್ಯವಾದ.
ಇಡೀ ರಾಜ್ಯಕ್ಕೆ ಎರಡೇ ಎರಡು, ಅದರಲ್ಲಿ ಇವು ತಂದರು.
ಇನ್ನೊಂದು ನಮ್ಮದು ಲಾ ಕಾಲೇಜ್ ಮತ್ತು ಮೆಡಿಕಲ್ ಕಾಲೇಜ್ ಬಂದ್ಬಿಟ್ರು ನಮ್ಮ KR ಪೇಟೆಗೆ ಎಜುಕೇಷನ್ ಹಬ್ ಆಗುತ್ತೆ. ಕೃಷ್ಣ ಸಾಹೇಬರು ಮಾಡಿದ್ದಾರೆ, ಎಜುಕೇಷನ್ ಬಗ್ಗೆ ತುಂಬ ಒಳ್ಳೆಯದಾಗಿ ಮಾಡಿದ್ದಾರೆ. ಅವೆರಡನ್ನ ತರೋ ಅಂತ ಭಾಗ್ಯ ಈ ಸಂದರ್ಭದಲ್ಲಿ ತಪ್ಪಿತು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವೆರಡು ಬಂದ್ಬಿಟ್ರೆ ನಮ್ಮ ತಾಲೂಕಿನ್ನೇನು ಅಗತ್ಯ ಇಲ್ಲ ಸರ್ ಎಜುಕೇಷನ್ ಬಗ್ಗೆ. ಯಾಕಂದರೆ ಡಿಗ್ರಿ ಕಾಲೇಜ್ ಆಗಿದೆ. ಪ್ರಯತ್ನ ಪಡೋಣ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮ ಪ್ರೀತಿಯಿಂದ ಅದನ್ನು ಪ್ರಯತ್ನವನ್ನು, ಈ ಪ್ರಯತ್ನ ನಾನು ಪಡೋಕೆ ಹೋದ್ರೆ ನನಗೇನು ಯಾವ ಪಾರ್ಟಿ ಇಲ್ಲ, ಕಾಂಗ್ರೆಸ್ನವರು ಯಾರು ನನ್ನ ಯಾರನ್ನೂ ಬೈಯಲ್ಲ, ಜಗಳ ಮಾಡಲ್ಲ, ಎಲ್ಲ ಪ್ರೀತಿಸ್ತಾರೆ. ಆದರೆ ಈ 265 ಕೋಟಿ ನೀರನ್ನು ಲಭ್ಯ ತಂದುಕೊಟ್ವಲ್ಲ ಕೆರೆಗೆ, ಪೂಜೆ ಕರೀಲಿಲ್ಲ ಗುರುಗಳೇ, ಪೂಜೆ ಕರೀಲಿಲ್ಲ, ನನ್ ಕರೀಲಿಲ್ಲ ಬಿಡಿ. ಪಾಪ ಅಪ್ರೂವಲ್ ಕೊಟ್ಟು ಹಣ ಕೊಟ್ಟಿದ್ರಲ್ಲ ಯಡಿಯೂರಪ್ಪ ಸಾಹೇಬ್ರು, ಇದೇ ಹೋಬ್ಳಿಯವರು. ಫೋನ್ ಮೇಲೆ ಮಾತಾಡೋದು ಏನು ಪ್ರಾಬ್ಲಮ್ಸ್ ಆಗುತ್ತೆ ಗೊತ್ತೇ? ಕಿವಿ ಅರ್ಧ ಕಿವಿ ಕೇಳ್ತಾ ಇಲ್ಲ ನನ್ಗಾಲೆ, ನಿಜವಾಗ್ಲೂ ಅರ್ಧ ಕಿವಿ ಕೇಳ್ತಾ ಇಲ್ಲ ಸರ್. ಇದನ್ನ ಸ್ವಲ್ಪ ಕಡಿಮೆ ಇರಬೇಕು, ಇದು ಮೊಬೈಲ್ ಇರಬೇಕು. ಅದ್ರಲ್ಲಿ ಒಳ್ಳೊಳ್ಳೆ ವಿಷಯಗಳೇನಿದೆ ಇದಿದೆ ಅದನ್ನು ನಾವು ಕಲೆಕ್ಟ್ ಮಾಡಬೇಕು. ಇದು ಯಾವುದೋ ಆ ಗೇಮ್ ಬಂದಿದೆ, ಆ ಗೇಮ್ಗೆ ಎಡಿಟ್ ಆಗಿ ಎಷ್ಟೋ ಜನ ಲೈಫ್ ಹಾಳು ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ಚಿತ್ರಗಳು ಬರ್ತವೆ, ಅವೆಲ್ಲನೂ ನಾವು ಅವಾಯ್ಡ್ ಮಾಡಬೇಕು, ಎಲ್ಲ ಲಾಕ್ ಮಾಡಬೇಕು. ನಾವು ಭವಿಷ್ಯ ಹುಡ್ಕೋಬೇಕು. ದೇಶದಲ್ಲಿ ಗಾಂಧೀಜಿ ಬಗ್ಗೆ ಯಾಕೆ ಗೌರವ ಇದೆ, ನಾವ್ಯಾಕೆ ಆಗ್ಬಾರ್ದು? 10% ಆದ್ರು ಆಗ್ಬೋದು ತಾನೆ, 100% ಆಗ 10% ಅನ್ನೋ ಪ್ರಯತ್ನ ಮಾಡಿದ್ರೆ ಆಗ್ಬೋದು ತಾನೆ. ನಾನು ಒಬ್ಬ ವಿದ್ಯಾವಂತನಾಗಬೇಕು, ನಾನು ಒಂದು ಇನ್ಸ್ಟಿಟ್ಯೂಟ್ ಓಪನ್ ಮಾಡಬೇಕು, ನಾನು ಸೇವೆಯನ್ನು ಮಾಡಬೇಕು, ಹತ್ತಾರು ಜನ ಮಕ್ಳಿಗೆ ಪಾಠ ಹೇಳಬೇಕು, ನಮ್ಮ ಭವಿಷ್ಯ ಹುಡ್ಕೋಬೇಕು ಅಂದ್ರೆ ಪ್ರಯತ್ನ ಮಾಡಿದ್ರೆ ಮಾಡ್ಬೋದು. ಅದನ್ನು ದಯವಿಟ್ಟು ಮಾಡಿ. ಖುಷಿ ಆಗ್ತಾ ಇದೆ ತಮ್ಮನ್ನು ನೋಡಿದ್ರೆ. ತಾವೆಲ್ಲ ನಿಜವಾಗ್ಲೂ ಇಲ್ಲಿ ಹೆಣ್ಮಕ್ಳನ್ನ ನೋಡ್ತಾ ಇದ್ರೆ ಇವರು ಹೊಟ್ಟೆವ್ರಿಗೆ ಪಟ್ಕೊಬೋದು, ನಿಜವಾಗ್ಲೂ ಹೊಟ್ಟೆವ್ರಿಗೆ ಪಟ್ಕೊಳ್ತಾರೆ. ಯಾಕೆಂದ್ರೆ ನನಗೆ ಯಾಕೆ ಹೆಣ್ಮಕ್ಳ ಮೇಲೆ ಪ್ರೀತಿ ಅಂದ್ರೆ ಇಬ್ಬರೇ ಹೆಣ್ಮಕ್ಳು. ಈಗಲೂ ಕೇಳ್ತಾರೆ, ಇನ್ನೇನು ಫೋನ್ ಬರ್ತಾರೆ, ಪಪ್ಪ ಮೆಡಿಸಿನ್ ತಗೊಂಡ ಊಟ ಮಾಡು. ಇವ್ರು ಗಂಡು ಮಕ್ಕಳು ಹೇಳ್ತಾರೆ, ಕೇಳ್ತಾರೆ, ಅವ್ರು ಹೇಳಿದ್ರೆ ಸುಮ್ಮನೆ ಹೇಳ್ತೀವಿ ಅಂತ ಹೇಳ್ತಾರೆ, ಕೇಳ್ತಾರ ಸರ್
ಮದುವೆ ಆಗೋವರೆಗೂ ಕೇಳ್ತಾರೆ ಸರ್.
ತಂದೆ ತಾಯಿಗಳಿಗೆ? ಮದುವೆ ಆದ್ಮೇಲೆ ಡಬಲ್ ಆಗಿ ಕೇಳಬೇಕು, ಅವಾಗ ಕೇಳಬೇಕು, ಅವಾಗ ಕೇಳಬೇಕು. ಅವಾಗ ಮದುವೆ ಆಗೋದಕ್ಕಿಂತ ಮುಂಚೆಲೇ ಹೇಳ್ಬೇಕು. ಒಂದು ಇಂಟರ್ವ್ಯೂ ಹೆಣ್ಣು ನೋಡಕ್ಕೆ ಹೋಗ್ತೀರಲ್ಲ, ನಮ್ಮ ತಂದೆ ತಾಯಿಗಳನ್ನ ನೀವು ಜಾಸ್ತಿ ಪ್ರೀತಿಸ್ಬೇಕು, ನಮ್ಮ ಅಜ್ಜಿ ತಾತರು ಯಾರ ಇದ್ರು ಜಾಸ್ತಿ ಪ್ರೀತಿಸ್ಬೇಕು, ಅವರನ್ನ ಆಶೀರ್ವಾದ ನೀನು ಪಡ್ಕೋಬೇಕು ಅಂತೇಳಿ ಹೆಣ್ಮಕ್ಳಲ್ಲಿ ಇಂಟರ್ವ್ಯೂನಲ್ಲೇ ಕೇಳಬೇಕು. ಏ ನಾನು ಆಗಲ್ಲ ಅಂದ್ರೆ ಮದುವೆನೇ ಆಗ್ಬಿಡಿ ನೀವು.
ಎಲ್ಲಿ ಸರ್ ಈಗ ಗಂಡ್ಮಕ್ಳಿಗೆ ಹುಡುಗಿ.